ತರಕಾರಿಯನ್ನು ನಾವು ಹಾಗೇ ತಿನ್ನೋ ಬದಲಿಗೆ ಈ ಥರ ಕಲರ್ಫುಲ್ಲಾಗಿ ಮಾಡ್ಕೊಂಡು ತಿಂದರೆ ತುಂಬಾ ಆರೋಗ್ಯಕ್ಕೂ ಒಳ್ಳೆಯದು, ನಂತರ ರುಚಿನೂ ತುಂಬ ಚೆನ್ನಾಗಾಗತ್ತೆ. ನಾನಿವತ್ತು ಶಂಖಪುಷ್ಪಿ ಹೂವಿನಿಂದ ತರಕಾರಿಯನ್ನು ಹೇಗೆ ನೈಸರ್ಗಿಕ ಬಣ್ಣವನ್ನು ಮಾಡಿಕೊಂಡು ಕಲರ್ಫುಲ್ಲಾಗಿ ಮಾಡಬಹುದು ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ಒಂದು ಎಂಟರಿಂದ ಹತ್ತು ಆಗುವಷ್ಟು ಶಂಖಪುಷ್ಪಿ ಹೂವನ್ನು ಕೊಯ್ದುಬಿಟ್ಟು ನೀರನ್ನು ಹಾಕಿ ಬೇಯಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪನೇ ನೀರನ್ನು ಹಾಕ್ಕೊಳ್ಬೇಕು. ತರಕಾರಿಗಳನ್ನು ಈ ಥರ ಸಣ್ಣದಾಗಿ ತೆಳುವಾಗಿ ಹೆಚ್ಕೊಳ್ಬೇಕು. ನಾನಿಲ್ಲಿ ಈರುಳ್ಳಿ ಮತ್ತು ಸವತೆಕಾಯಿಯನ್ನು ತಗೊಳ್ತಾ ಇದ್ದೀನಿ. ನೀವು ಬೇಕಂದರೆ ಮೂಲಂಗಿಯನ್ನು ತಗೊಳ್ಬಹುದು. ನಂತರ ಒಂದು ಬೌಲಿಗೆ ಸ್ವಲ್ಪ ಉಪ್ಪನ್ನು ಹಾಕಿಬಿಟ್ಟು ಒಂದು ಲಿಂಬುವನ್ನು ಹಿಂಡ್ಕೊಳ್ತಾ ಇದ್ದೀನಿ. ಉಪ್ಪು ಮತ್ತು ಹುಳಿಯನ್ನು ನೀವು ನೋಡಿಕೊಂಡು ಹಾಕ್ಕೊಳ್ಬೋದು. ಖಾರವನ್ನು ಬೇಕಂದರೂ ನೀವು ಹಾಕ್ಕೊಳ್ಬೋದು. ನಂತರ ನಾವು ಒಲೆಯ ಮೇಲೆ ಇಟ್ಟಿರುವಂಥ ಈ ಹೂವಿನ ಬಣ್ಣವನ್ನು ತಣಿಸ್ಬಿಟ್ಟು ನಾವು ಈ ಬೌಲಿಗೆ ಹಾಕ್ಕೊಳ್ಬೇಕು. ಚೆನ್ನಾಗಿ ಒಂದು ಸಲ ಕಲಕ್ಕೊಂಡು ನಾವು ಹೆಚ್ಚಿಟ್ಟಿರುವಂಥ ಅಷ್ಟು ತರಕಾರಿಯನ್ನು ಇದರಲ್ಲಿ ಹಾಕಿಬಿಟ್ಟು ಒಂದು ಐದರಿಂದ ಹತ್ತು ನಿಮಿಷಗಳ ಕಾಲ ಇದನ್ನು ಅದ್ದಿ ತೆಗೆದ್ರೆ ಕಲರ್ಫುಲ್ ತರಕಾರಿ ರೆಡಿ ಆಗುತ್ತೆ.